ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Jai shivali vlogs YouTube channel. ನಾನು Kiran angadi. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ Real Star ಉಪೇಂದ್ರರವರ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ನೋಡ್ಕೊಂಬರೋಣ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವರು 1968 ಸೆಪ್ಟೆಂಬರ್ 18ರಂದು ಬೆಂಗಳೂರಿನ ಚಾಮರಾಜಪೇಟೆಯ ಸೆಂಟ್ ಮೇರೀಸ್ ಆಸ್ಪತ್ರೆಯಲ್ಲಿ ಜನಿಸ್ತಾರೆ. ಇವರ ತಂದೆ ಮಂಜುನಾಥ್ ರಾವ್ ಹಾಗೂ ತಾಯಿ ಅನಸೂಯ. ಇವರ ಧರ್ಮಪತ್ನಿ ಪ್ರಿಯಾಂಕಾ ಉಪೇಂದ್ರ. ಇವರ ಮಕ್ಕಳು ಮಗ ಆಯುಷ್ ಹಾಗೂ ಮಗಳು ಐಶ್ವರ್ಯ. ಉಪೇಂದ್ರರವರ ಅಣ್ಣನ ಹೆಸರು ಸುಧೀಂದ್ರ. ಸ್ನೇಹಿತರೆ, ಇನ್ನು ಉಪೇಂದ್ರರವರ ಶಿಕ್ಷಣವನ್ನು ನೋಡೋದಾದರೆ ಬೆಂಗಳೂರಿನ ಬಸವನಗುಡಿಯಲ್ಲಿರುವ APS ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡಿದರು. ಇವರ ಒಂದು ವೃತ್ತಿ ನಟ, ನಿರ್ದೇಶಕ, ಬರಹಗಾರ, ಗಾಯಕ ಮತ್ತು ಪ್ರಜಾ ರಾಜಕಾರಣಿ. ಸ್ನೇಹಿತರೆ, ಇವರಿಗೆ ಉಪೇಂದ್ರ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ಹೆಸರುಗಳನ್ನು ಅಭಿಮಾನಿಗಳು ಇವರಿಗೆ ಕರೀತಿದ್ರು. ಅದೇನಪ್ಪ ಅಂತಂದರೆ ಸೂಪರ್ ಸ್ಟಾರ್, Real Star, ಬುದ್ಧಿವಂತ, ಅಭಿಮಾನಿಗಳ ಚಕ್ರವರ್ತಿ, box office Brahma, Sandalwood master mind ಅಂತಲೂ ಕರೀತಿದ್ರು. ಸ್ನೇಹಿತರೆ, ಇವರು ತಮ್ಮ ಹಾಗೂ ಇತರ ಚಿತ್ರಗಳಿಗೆ ಹಾಡುಗಳನ್ನು ರಚಿಸಿದ್ದಾರೆ. 1992ರಲ್ಲಿ ಬಿಡುಗಡೆಯಾದ ತರ್ಲೆ ನನ್ಮಗ ಚಿತ್ರದ ನಿರ್ದೇಶಕರಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಇದಕ್ಕೂ ಮುಂಚೆ ಉಪೇಂದ್ರರವರು ಕಾಶಿನಾಥ್ ಜೊತೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ನಾಯಕ ನಟರಾಗಿ ಇವರ ಮೊದಲ ಚಿತ್ರ 1998ರಲ್ಲಿ ಬಿಡುಗಡೆಯಾದ ಎ ಚಿತ್ರ. 1992ರಲ್ಲಿ ತೆರೆಗೆ ಬಂದ ತರ್ಲೆ ನನ್ಮಗ ಚಿತ್ರದ ಮೂಲಕ ಸ್ವತಂತ್ರ ನಿರ್ದೇಶಕರಾದರು. ಮುಂದೆ 1993ರಲ್ಲಿ ಉಶ್ ಎಂಬ ಹಾರರ್ ಚಿತ್ರ ನಿರ್ದೇಶಿಸಿದರು. 1995ರಲ್ಲಿ ಬಿಡುಗಡೆಯಾದ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಅಭಿನಯದ ಓಂ ಚಿತ್ರ ಇಡೀ ಭಾರತ ಚಿತ್ರರಂಗದಲ್ಲಿಯೇ ಹೊಸ ಸಂಚಲನ ಸೃಷ್ಟಿಸಿತು. ನಂತರ ಉಪೇಂದ್ರರವರು ಸ್ವಸ್ತಿಕ್, ಆಪರೇಷನ್ ಅಂತ ಎಂಬ ಚಿತ್ರಗಳನ್ನು ನಿರ್ದೇಶಿಸಿದರು. ಮುಂದೆ ತೆರೆಗೆ ಬಂದ ಉಪೇಂದ್ರ ಚಿತ್ರವು ಹಲವಾರು ದಾಖಲೆಗಳನ್ನು ಬರೆಯಿತು. ಎ ಹಾಗೂ ಉಪೇಂದ್ರ ಚಿತ್ರಗಳು ಕನ್ನಡದಲ್ಲಿ ಮಾತ್ರ ಅಲ್ಲದೆ ತೆಲುಗು ಚಿತ್ರರಂಗದಲ್ಲಿಯೂ ಶತದಿನ ಪೂರೈಸಿದವು. ಇಲ್ಲಿಂದ ಮುಂದೆ 10 ವರ್ಷಗಳ ಕಾಲ ನಿರ್ದೇಶನವನ್ನು ಬದಿಗಿಟ್ಟ ಉಪೇಂದ್ರ ಹಲವಾರು ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿದರು. ಮುಂದೆ ಇವರು 2010ರಲ್ಲಿ ನಿರ್ದೇಶಿಸಿದ ಸೂಪರ್ ಮತ್ತು 2015ರಲ್ಲಿ ನಿರ್ದೇಶಿಸಿದ ಉಪ್ಪಿ 2 ಚಿತ್ರಗಳು 100 ದಿನ ಪೂರೈಸಿದವು. ಸ್ನೇಹಿತರೆ, ಇವರು 2018 ಮಾರ್ಚ್ನಲ್ಲಿ ಪ್ರಜಾಕೀಯ ಪಕ್ಷ ಸ್ಥಾಪಿಸಿ ರಾಜಕೀಯವಾಗಿಯೂ ಸಕ್ರಿಯರಾದರು. ತಮ್ಮ ವಿಶಿಷ್ಟ ಆಲೋಚನಾ ಲಹರಿಗಳು, ತಮ್ಮ ವಿಭಿನ್ನ ನಟನಾ ಶೈಲಿಗಳಿಂದ ಕನ್ನಡ ಚಿತ್ರದಲ್ಲಿ ಅಲೆಯನ್ನು ಉಂಟು ಮಾಡಿದರು. ಈಗ 2024ರಲ್ಲಿ UI ಅಂದರೆ ಯೂಸ್ your intelligence ಚಿತ್ರದ ಮೂಲಕ ಜನರ ತಲೆಗೆ ಹುಳವನ್ನು ಬಿಟ್ಟಿದ್ದಾರೆ. ಸ್ನೇಹಿತರೆ, ಇವಾಗ ಉಪೇಂದ್ರ ಅವರ ನಿರ್ದೇಶನದಿಂದ ಹೊರಹೊಮ್ಮಿದ ಚಿತ್ರಗಳನ್ನು ನೋಡೋದಾದರೆ 1992ರಲ್ಲಿ ತರ್ಲೆ ನನ್ನ ಮಗ, 1993 ಉಷ್, 1995 ಓಂ, 1995ರಲ್ಲಿ ಆಪರೇಷನ್ ಅನಂತ, 1998 ಎ, 1998 ಸ್ವಸ್ತಿಕ್, 1999 ಉಪೇಂದ್ರ, 2010ರಲ್ಲಿ ಸೂಪರ್, 2015ರಲ್ಲಿ ಉಪ್ಪಿ 2 ಹಾಗೂ 2024ರಲ್ಲಿ ಅಂದರೆ ಇವಾಗ UI ಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ. ಇನ್ನು ಉಪೇಂದ್ರರವರು ಅಭಿನಯಿಸಿದ ಚಿತ್ರಗಳನ್ನು ನೋಡೋದಾದರೆ 1989ರಲ್ಲಿ ಅನಂತನ ಅವಾಂತರ, 1991ರಲ್ಲಿ ಅಜಗಜಾಂತರ, 1993 ಉಷ್, 1995 ಆಪರೇಷನ್ ಅಂತ, 1998 ಎ, 1999 ಉಪೇಂದ್ರ, 2000ರಲ್ಲಿ ಪ್ರೀತ್ಸೆ, 2002 H2O, Nagarahavu, super star, ನಾನು ನಾನೇ, ಹಾಲಿವುಡ್, 2003ರಲ್ಲಿ ಕುಟುಂಬ, ರಕ್ತ ಕಣ್ಣೀರು, ಗೋಕರ್ಣ ಹಾಗೂ 2004ರಲ್ಲಿ ಓಂಕಾರ, 2005 ಗೌರಮ್ಮ ನ್ಯೂಸ್, ಹಾಗೆ 2006ರಲ್ಲಿ ಉಪ್ಪಿ, ದಾದಾ MBBS, ತಂದೆಗೆ ತಕ್ಕ ಮಗ, ಐಶ್ವರ್ಯ ಹಾಗೂ 2007ರಲ್ಲಿ ಮಸ್ತಿ, ಅನಾಥರು, ಲವಕುಶ, 2008 ಬುದ್ಧಿವಂತ, ಮಸ್ತ್ ಮಜಾ ಮಾಡಿ, 2009 ದುಬೈ ಬಾಬು ಹಾಗೂ ರಜನಿ, 2010ರಲ್ಲಿ ಸೂಪರ್, 2011 ಶ್ರೀಮತಿ, 2012 ಆರಕ್ಷಕ, ಕಟಾರಿ ವೀರ ಸುರಸುಂದರಾಂಗಿ, ಗಾಡ್ ಫಾದರ್, ಕಲ್ಪನಾ, 2013ರಲ್ಲಿ ಟೋಪಿವಾಲ, 2014ರಲ್ಲಿ ಬ್ರಹ್ಮ, ಸೂಪರ್ ರಂಗ, 2015ರಲ್ಲಿ ಸನ್ ಆಫ್ ಸತ್ಯಮೂರ್ತಿ ಹಾಗೂ ಉಪ್ಪಿ 2.
2016ರಲ್ಲಿ ಕಲ್ಪನಾ 2, ಮುಕುಂದ ಮುರಾರಿ ಹಾಗೂ 2017ರಲ್ಲಿ ಉಪೇಂದ್ರ ಮತ್ತೆ ಬಾ, ಹಾಗೆ ಇವಾಗ ಅಂದರೆ 2024ರಲ್ಲಿ ಯೂಸ್ your intelligence ಅಂದರೆ Ui ಚಿತ್ರ, ಹೀಗೆ ಸುಮಾರು 24 ಚಿತ್ರಗಳಲ್ಲಿ ಉಪೇಂದ್ರರವರು ನಟಿಸಿದ್ದಾರೆ. ಇನ್ನು ಇವರಿಗೆ ಲಭಿಸಿದ ಪ್ರಶಸ್ತಿಗಳನ್ನು ನೋಡೋದಾದರೆ, ಸುವರ್ಣ ಪ್ರಶಸ್ತಿ 2008ರಲ್ಲಿ ಅನಾಥರು ಚಿತ್ರಕ್ಕೆ, ಹೀಗೆ 25ಕ್ಕೂ ಹೆಚ್ಚು ಪ್ರಶಸ್ತಿಗಳು ಇವರಿಗೆ ಬಂದಿವೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ, ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ.